ಇವತ್ತು ಜೊತೆಗೆ ಒಯ್ಯೋದು ಏನದ? ಪ್ರೀತಿ ಕೊಡೋದು, ಪ್ರೀತಿ ತಕೊಂಬೋದು, ಜಗತ್ತು ಗೆಲ್ಲೋದೇ ಪ್ರೀತಿಯಿಂದ. ನಮಗೆ ದೇವ್ರು ಇಷ್ಟು ಚಲೋ ಶರೀರ ಕೊಟ್ಟಾನ, ಒಳ್ಳೇದು ಮಾಡೋದಷ್ಟೇ. ಕಣ್ಣು, ಕೈ, ಕಾಲು ಎಷ್ಟು ಚಲೋ ಅವ, ಇವೆಲ್ಲ ದೇವನ ಲೀಲೆ ಅದ. ಒಳ್ಳೇದು ಮಾಡೋ ಸಲೇ ಕೊಟ್ಟ. ಮತ್ತು ಇಲ್ಲಿ ಒಳ್ಳೇದು ಭೀ ಅದ, ಕೆಟ್ಟದ್ದು ಭೀ ಅದ, ಸಜ್ಜನರು ಭೀ ಅದ, ದುರ್ಜನರು ಭೀ ಅದ, ಅಜ್ಞಾನ ಭೀ ಅದ, ಜ್ಞಾನ. ಚಾಯ್ಸ್ ನಮ್ಮ ಕೈದಾಗ. ನಾವು ಯಾವ್ದು ತಗೋತೇವೆ ಅದು ನಮ್ಮ ಮುಂದಿನ ನಮ್ಮ ಪರಿವಾರದಾಗ ಅದು ಎಲ್ಲ ತುಂಬ್ಕೋತದ. ಆ ದಿಶೆಯಲ್ಲಿ ನಿಮ್ಮೆಲ್ಲರಿಗೆ ಏನ, ಯಾಕ ಎಲ್ಲ ಸಂಸ್ಥೆ ಇದ್ದಂಗೆ ಅಪ್ಪವ್ರ ಸಂಸ್ಥೆ ಇಲ್ಲ. ಅಪ್ಪವ್ರು ಸ್ವತಃ ಬೆವ್ರು ಸುರಿಸಿ, ಸ್ವತಃ ಅವರೇ ಟೀಚರ್ ಆಗಿ, ಅವರೇ ಪ್ಯೂನ್ ಆಗಿ, ಅವರೇ ಹೆಡ್ ಮಾಸ್ಟರ್ ಆಗಿ ಎಲ್ಲ ಅವರೇ ಮಾಡಿದವರು. ಇಂಥ ಬೆವ್ರು ಸುರಿಸಿಂದ ಒಂದು ಸಂಸ್ಥೆದಾಗ ಅದು ಸಿಕ್ಕ್ಯದ ಅನ್ನೋದೇ ಅದೊಂದು ಸೌಭಾಗ್ಯ ಅದ. ಅದರದ್ದು ನಿಮಗೆ ಫಲ ಸಿಗ್ಬೇಕಾದ್ರೆ ನೀವು ನಿಷ್ಠೆಯಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಕಳಕಳಿಯಿಂದ ಕಾಳಜಿ ಮಾಡಿ, ಆ ಘಡಿಗೆ ನೋಡೋದಲ್ಲ, ಮಕ್ಕಳ ಭವಿಷ್ಯದ ಕಡೆ ನೋಡಿಕೊಂಡು ಮಕ್ಕಳ ಭವಿಷ್ಯವನ್ನ ಉಜ್ವಲ ಮಾಡ್ತಕ್ಕಂಥ ಒಂದು ಜವಾಬ್ದಾರಿ ಎಲ್ಲ ನಿಮ್ಮ ಮ್ಯಾಗ ಅದ. ನೀವು ಕಾಳಜಿಯಿಂದ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ. ಮತ್ತು ಇನ್ನೊಂದು ವಿಶೇಷ ಅಂದ್ರೆ, ಈಗ ರಾಷ್ಟ್ರಗೀತೆಯಿಂದ ನಮ್ಮ ಶಾಲೆ ಆರಂಭ ಆಗ್ತದ. ಯಾವ ಕಾರಣಕ್ಕೂ ಯಾರಿಗೂ, ಅವ್ರ ಪ್ರಿನ್ಸಿಪಲ್ ಇರಲಿ, ಅವ್ರು ಯಾರು ಇರಲಿ, ನಾವು ರಾಷ್ಟ್ರಗೀತೆಗೆ ಇರಲೇಬೇಕು. ಯಾಕಂದ್ರೆ ರಾಷ್ಟ್ರಗೀತೆಗೆ ಇರೋದ್ರಿಂದ ಒಂದು ಏಕತೆ ಇರ್ತದೆ, ಒಂದು ಒಳ್ಳೆ ಪಾಸಿಟಿವ್ ವಾತಾವರಣ ಬರ್ತದೆ. ನಾವು ಒಬ್ಬರು ಏಕಾಂಗಿ ಇರೋದು, ಸಾವಿರಾರು ಮಕ್ಕಳಿದ್ರಾಗ ಇರೋದು ಭಾವನೆಗಳು ಬಹಳಷ್ಟು ಬದಲಾವಣೆ ಆಗ್ತಾವ. ಅದರಿಂದ ಎಷ್ಟೋ ಮಕ್ಕಳಿಗೆ ಅಲ್ಲಿ ಹೇಳೋದು, ಕೇಳೋದು, ಕಾಳಜಿ ಮಾಡಲಿಕ್ಕೆ ಅದು ರಾಷ್ಟ್ರಗೀತೆ ನಾವು ಏಕತೆ ತೋರಿಸ್ತಕ್ಕಂಥದ್ದಿದೆ. ಅದರಿಂದ ಆರಂಭ ಆಯ್ತಂದ್ರ ಎಲ್ಲಾ ರಂಗದಲ್ಲಿ ಒಳಗೆ ಹೋದೆವು ಅಂದ್ರೆ ಎಲ್ಲ ತನ್ಮಯ ಆಗಿ ಮಾಡೋದು. ಮತ್ತು ಇಲ್ಲೇ ನಾವು ಹೋದೆವು ಅಂದ್ರೆ ಗುರುಕುಲದಾಗ, ಶಾಲೆದಾಗ ಇದ್ದಾಗ ಗುರುಕುಲದೇ ಹಾಕೊಂಡು, ಮನೆಗೆ ಹೋದಾಗ ಮನಿದು ಏನಿರ್ತದೆ ಅದು ಮಾಡೋದು. ಯಾಕ ಅವರು ನಿಮಗೆ ನಂಬಿದವ್ರು ಇರ್ತಾರೆ, ನೀವು ಅವ್ರಿಗೆ ನಂಬಿದವ್ರು ಇರ್ತೀರಿ. ಅವರಿಗೂ ಕಾಳಜಿ ಮಾಡ್ರಿ, ಅವರಿಗೂ ತೊಂದರೆ ಆಗೋದು ಬೇಡ. ಈ ಮಕ್ಕಳ ಭವಿಷ್ಯದ್ದು ಉಜ್ವಲ ಆಗಂಗೆ ಒಳ್ಳೆ ರೀತಿಯಿಂದ ಮಾಡಿಕೊಂಡು ನಿಮ್ಮ ಕೈ ಒಳಗೆ ಇಡೀ ಮಕ್ಕಳೇ ನಿಮ್ಮ ಕೈದಾಗ ದೊಡ್ಡ ಸಂಪತ್ತು ಅಪ್ಪರು ಕೊಟ್ಟಾರ, ಅದನ್ನು ಉಜ್ವಲ ಮಾಡ್ರಿ ಅಂತಕ್ಕಂಥ ಮಾತನ್ನು ತಿಳಿಸಿ. ಮತ್ತು ಇವತ್ತು ಒಂದು ಸಣ್ಣ ಆಟೋ ಡ್ರೈವರ್ ತಗೋರಿ ಅಥವಾ ಕ್ಯಾಂಟೀನ್ದಾಗ ತಗೋರಿ, ಎಲ್ಲಿ ಹೋಗಿರ್ತಲ್ಲಿ ID card, dress ಕೋಡು, ಅದ್ರದ್ದೊಂದು ವಾತಾವರಣ ಬೇರೆ ಅದ. ಮತ್ತು ಗುರುಕುಲ ಸಂಸ್ಥೆ, ನಮ್ಮ ಗುರುಗಳ ಸಂಸ್ಥೆದಾಗ ಹರ ಅಂದ್ರೆ ಜನ ಭಾಳ ಗೌರವದಿಂದ ನೋಡ್ತಾರೆ. ಎಷ್ಟೋ ಜನ ಬಸ್ಸಿನಾಗ ಹೋಗೋರು ಕೈ ಮುಗಿತಾರೆ, ಆ ಗಾಡಿಗಳಿಗೆ ನೋಡಿ ಮುಗಿತಾರೆ, ಬಿಲ್ಡಿಂಗ್ಗಳಿಗೆ ನೋಡಿ. ಟೀಚರ್ಸ್ ಅಲ್ಲೇ ಗುರುಕುಲದಾಗ ಹರ ಅಂತಂದ್ರೆ ಅದ್ರ ಕಿಮ್ಮತ್ತೇ ಬೇರೆ ಇರ್ತದೆ. ಅದನ್ನು ಕಡ್ಡಾಯವಾಗಿ ಅದನ್ನು ಚಾಚೂ ತಪ್ಪದೆ ಅವೆಲ್ಲನೂ ಪಾಲಿಸ್ರಿ. ಘಡಿಗೆ ನೋಡೋದು ಬೇಡ, ಮಕ್ಕಳ ಭವಿಷ್ಯದ ಕಡೆ ನೋಡಿಕೊಂಡು ಅವ್ರಿಗೆ ನೀವು ನೋಡಿದ್ರಂದ್ರೆ ನಿಮ್ಮ ಭವಿಷ್ಯ, ನಿಮ್ಮ ಮಕ್ಕಳ ಭವಿಷ್ಯ ಮತ್ತಿಟ್ಟು ಉಜ್ವಲ ಆಗ್ತದೆ ಅಂತಕ್ಕಂಥ ಮಾತನ್ನು ತಿಳಿಸಿ ಎಲ್ಲರಿಗೂ ಶರಣು ಶರಣ.